Hello, good morning, ಎಲ್ರಿಗೂ ನಮಸ್ಕಾರ. Welcome to my YouTube channel. ದಿನ ನಾನು ಏನಾದರೂ ಬೆಳಿಗ್ಗೆ ಎದ್ಬಿಟ್ಟು ಹೆಲ್ದಿ ಡ್ರಿಂಕ್ ಏನಾದರೂ ಕುಡಿತೀನಿ ಅಂತ ಹೇಳ್ತಾ ಇರ್ತೀನಲ್ವಾ. ಸೊ ಇವತ್ತು ನಾನು ಮೆಂತ್ಯ ನೀರು ಕುಡಿತಾ ಇದ್ದೀನಿ. ನಿನ್ನೆ ನೈಟ್ ನೀರಲ್ಲಿ ನೆನೆಸಿಟ್ಟಿದ್ದೆ ಮೆಂತ್ಯನ. ಸೊ ಇವತ್ತು ಬೆಳಿಗ್ಗೆ ಎದ್ಬಿಟ್ಟು ಆ ನೀರನ್ನು ಕುಡಿಯುವಂಥದ್ದು. ರಾತ್ರಿನೇ ವಾಶ್ ಮಾಡಿ ಹಾಕಿಡಬೇಕು. ಬೆಳಿಗ್ಗೆ ಎದ್ಬಿಟ್ಟು ನೀರು ಚೆಲ್ಲಬಾರ್ದು, ಅದೇ ನೀರನ್ನು ಕುಡಿಯುವಂಥದ್ದು. ಈ ಥರ ಮಾಡ್ತೀನಿ. ಒಂದೊಂದು ಸಲ ಒಂದೊಂದು ಥರದ ಈ ಥರ ಹೆಲ್ದಿ ಡ್ರಿಂಕ್ನ ಏನಾದರೂ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಒಂದೊಂದು ಸಲ ಎ ಬಿ ಸಿ ಜ್ಯೂಸ್ ಮಾಡ್ತೀನಿ ಈ ಥರ. ಹಾಗೆ ಇವತ್ತು ತಿಂಡಿಗೆ ಶಾವಿಗೆ ಮಾಡೋಣ ಅಂತ ಅಮ್ಮ ಹೇಳಿದ್ರು. ಸೊ ಹಾಗಾಗಿ ಅದರ ಪ್ರಿಪರೇಷನ್ ನಡೀತಾ ಇದೆ, ಅಮ್ಮನೇ ಮಾಡ್ತಾ ಇದ್ದಾರೆ. ಆ, ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ಅದರದ್ದು. ನಂತರ ಇಲ್ಲಿ ನಮ್ಮ ಮನೆಯಲ್ಲಿ ಏನಾದರೂ ವೇಸ್ಟ್ ಎಲ್ಲ ಉಳ್ದಿರತ್ತಲ್ವಾ, ಅದನ್ನ ಬೆಳಿಗ್ಗೆ ಹೊತ್ತು ಎದ್ಬಿಟ್ಟು ಒಂದ್ಸಲ ಬಿಸಾಡ್ಬಿಟ್ಟು ಬರ್ತೀನಿ. ಬಿಸಾಡೋದಂತ ಹೇಳಿದ್ರೆ ನಮ್ಮ ಮನೆಯಿಂದ ಸ್ವಲ್ಪ ಆ ಕಡೆ ತೆಂಗಿನ ಮರ ಇದೆ, ತೆಂಗಿನ ಬುಡಕ್ಕೆ ಹಾಕುವಂಥದ್ದು. ಅಲ್ಲಿ ನಾಯಿಗಳಿರತ್ತೆ, ಬೀದಿ ನಾಯಿಗಳೆಲ್ಲ ಇರತ್ತೆ. ಅದು ಬಂದ್ಬಿಟ್ಟು ತಿಂದು ಹೊಟ್ಟೆ ತುಂಬಿಸ್ಕೊಳ್ತವೆ. ಸೊ ಇದೆಲ್ಲ ನಮ್ಮ ಮನೆ ನಾಯಿಗಳೆಲ್ಲ, ತುಂಬಾ ನಾಯಿಗಳು ಬರುತ್ತೆ ಮನೆ ಹತ್ರ. ಈ ತರ ಯಾರಾದ್ರೂ ವೇಸ್ಟ್ ಎಲ್ಲ ಬಿಸಾಡ್ತೀವಲ್ವಾ, ಅದನ್ನೆಲ್ಲ ತಿಂದ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡಿರ್ತವೆ. ಸೊ ಹಾಗಾಗಿ ಬೆಳಿಗ್ಗೆ ಹೊತ್ತು ಎದ್ಬಿಟ್ಟು ಇದೊಂದು ಕೆಲಸನ ಮಾಡ್ತೀನಿ. ಡ್ರೈ ವೇಸ್ಟ್ ತಗೊಂಡೋಗ್ತಾರೆ ಮನೆ ಹತ್ರಕ್ಕೆ, ಪ್ರತಿ ವಾರ ಬಂದು ತಗೊಂಡೋಗ್ತಾರೆ ಪಂಚಾಯತ್ನವರು. ಆದ್ರೆ ವೆಟ್ ವೇಸ್ಟ್ ಮಾತ್ರ ತಗೊಂಡೋಗಲ್ಲ. ಸೊ ಹಾಗಾಗಿ ಈ ತರ ಗಿಡದ ಬುಡಕ್ಕೆ, ಅಡಿಕೆ ಮರದ ಬುಡಕ್ಕೆ ಈ ತರ ಎಲ್ಲ ಹಾಕ್ತೀನಿ. ಗುಲಾಬಿ ಗಿಡದ ಪೂರ್ತಿ ಗುಲಾಬಿ ತುಂಬಿಕೊಂಡಿತ್ತು ಇವತ್ತು, ಕಲರ್ಫುಲ್ ಆಗಿತ್ತು, ತುಂಬಾನೇ ಚೆನ್ನಾಗಿತ್ತು. ಅದ್ ಬೇರೆ ಹನಿ ಬಿದ್ದಿರತ್ತಲ್ವಾ ಅದ್ರ ಮೇಲ್ಗಡೆ, ಬೆಳಿಗ್ಗೆ ಎದ್ಬಿಟ್ಟು ಅದನ್ನ ನೋಡೋದೇ ಒಂದು ಕಣ್ಣಿಗೆ ಹಬ್ಬ. ಹಾಗೆ ತುಂಬಾ ಹೂಗಳಿವೆ, ವೆರೈಟಿ ವೆರೈಟಿ ಹೂಗಳಿವೆ ಮನೆಯಲ್ಲಿ. ಎಲ್ಲವನ್ನ ತೆಗೆದು ದೇವರಿಗೆ ಇಡ್ತಾರೆ ನನ್ನ ಹಸ್ಬೆಂಡ್ ಬೆಳಿಗ್ಗೆ. ಸೊ ಇದು ನಮ್ಮ ಮನೆ ಎದುರುಗಡೆ ಇರುವಂತಹ ದೈವಸ್ಥಾನ. ನಾನು ಎದುರುಗಡೆಯಿಂದ ತೋರಿಸಿರ್ಲಿಲ್ಲ ಅಂತ ಅನ್ಸತ್ತೆ ಮೋಸ್ಟ್ಲಿ. ಸೊ ಇವತ್ತು ತೋರಿಸ್ತಾ ಇದ್ದೀನಿ. ಹಾಗೆ ಈ ವರ್ಷ ತೆಂಗಿ ತೆಂಗಿನಕಾಯಿ ಇದೆ ನಮ್ಗೆ ಸ್ವಲ್ಪ, ಇಲ್ಲ ಅಂತ ಹೇಳಿದ್ರೆ ತೆಂಗಿನಕಾಯಿ ಇರಲ್ಲ. ಈ ವರ್ಷ ಸ್ವಲ್ಪ ಫಸಲು ಚೆನ್ನಾಗಿ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಚೆನ್ನಾಗಿ ಇತ್ತು ತೆಂಗಿನಕಾಯಿ ಎಲ್ಲ ಮರದಲ್ಲಿ. ಹಾಗೆ ಇವತ್ತು ನಮ್ಮ ಬೇಬಿಗೆ ಒನ್ ಮಂತ್ ಕಂಪ್ಲೀಟ್ ಆಯಿತು. ಒನ್ ಮಂತ್ ಇದು ಫೋಟೋಶೂಟ್ ಮಾಡೋಣ ಅಂತ ಪ್ರಿಪರೇಷನ್ ಆಗ್ತಾ ಇದೆ. ತುಂಬಾ ಕಷ್ಟ ಅಂದ್ರೆ ತುಂಬಾ ಕಷ್ಟ ಆಯ್ತು ಒಂದು ಫೋಟೋ ತೆಗಿಯೋದಕ್ಕೆ ನಮ್ಗೆ. ನಮಸ್ಕಾರ ಎಲ್ರಿಗೂ. ತುಂಬಾ ದಿನ ಆಯ್ತಲ್ವಾ ನಿಮ್ ಜೊತೆ ಮಾತಾಡ್ದೆ ನಾನು. ಅಂದ್ರೆ ವಿಡಿಯೋ ಮಾಡ್ತಾ ಇದ್ದೆ, ವಾಯ್ಸ್ ಓವರ್ ಕೊಡ್ತಾ ಇದ್ದೆ, ಈ ತರ ಆಗ್ತಾ ಇತ್ತು. ಸೊ ಇವತ್ತು ಸಂಡೇ ಒಂದು ಮನೆ ಒಕ್ಲಿಗೆ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ಹಾಗೆ ನಾನು ಮತ್ತೆ ನನ್ನ ಹಸ್ಬೆಂಡ್ ಇಬ್ರೇ ಹೋಗ್ತಾ ಇರುವಂತದ್ದು. ಅಡ್ಗೆ ಎಲ್ಲ ಆಯ್ತು, ಕೆಲಸ ಎಲ್ಲ ಮುಗಿಸಿ ಅಡ್ಗೆ ಎಲ್ಲ ಮಾಡಿ ಹಾಗೆ ಇವಾಗ ಆ ಹೋಗ್ ಬರೋಣ ಅಂತ ಅಂದ್ಬಿಟ್ಟು ಹೊರಟು. ಲೇಟ್ ಆಯ್ತು, ಟೈಮ್ ಒಂದ್ ಗಂಟೆ ಆಯ್ತು. ಆದ್ರೂ ಪರವಾಗಿಲ್ಲ, ಮನೆ ಒಕ್ಲಲ್ವಾ, ಸ್ವಲ್ಪ ಲೇಟ್ ಆದ್ರೂ ನಡೆಯತ್ತೆ. ಕೆಲಸ ಎಲ್ಲ ಮುಗಿಸಿ ಅಡ್ಗೆ ಎಲ್ಲ ಮುಗಿಸಿದಾಗ ಇಷ್ಟೊತ್ತಾಯ್ತು. ನಮ್ಮ ಪುಟಾಣಿ ಮಲ್ಕೊಂಡಿದ್ದಾನೆ. ಇವತ್ತು ಒಂದು ಒನ್ ಮಂತ್ ಇದು ಫೋಟೋ ಶೂಟ್ ಇತ್ತ. ತುಂಬಾ ಕಷ್ಟ ಆಯ್ತು ಒಂದು ಫೋಟೋ ತೆಗೆಯೋದಕ್ಕೆ, ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಆಯ್ತು. ಚಿಕ್ಕ ಮಗು ಅಲ್ವಾ, ನಿದ್ದೆಯಲ್ಲಿತ್ತು. ಆ ನಿದ್ದೆ ಅಂದ್ರೆ ನಿದ್ದೆಯಲ್ಲಿ ಇರ್ಬೇಕಿದ್ರೇನೆ ಆ ಫೋಟೋ ತೆಗಿಬೇಕಿತ್ತು. ಸೊ ಅವನನ್ನ ತಂದು ಅದ್ರ ಮೇಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಲ್ವಾ, ಅದ್ರ ಮೇಲೆ ಮಲಗಿಸ್ಬೇಕಿದ್ರೆ ಅವನು ಎದ್ದೇಳ್ತಿದ್ದ. ಈ ತರಾನೇ ಆಗ್ತಾ ಇತ್ತು.
ಕೈ ಸಖತ್ ನೋವಾಗ್ತಾ ಇದೆ ಮೊಬೈಲ್ ಇಟ್ಕೊಂಡು. ಹಾಗೆ ಈ ತರ ಆಗ್ತಾ ಇತ್ತು, ತುಂಬಾ ಟೈಮ್ ಹಿಡೀತು. ಹಾಗಾಗಿ ಕೆಲಸಗಳೆಲ್ಲ ಸ್ವಲ್ಪ ಲೇಟ್ ಆಗಿ ಇವಾಗ ಎಲ್ಲ ಕೆಲಸಗಳನ್ನ ಮುಗಿಸಿ ಹಾಗೆ ರೆಡಿ ಆಗಿದ್ದೀನಿ. ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಈ ತರ ಒಂದು ಸ್ಯಾರಿ ಹಾಕೊಂಡು ಸಿಂಪಲ್ ಆಗಿ ಒಂದು ಜ್ಯುವೆಲ್ರಿ ಹಾಕೊಂಡು ರೆಡಿ ಆಗಿದ್ದೀನಿ ಅಷ್ಟೇನೆ. ಮಕ್ಕಳು ಮನೇಲಿದ್ದಾರೆ, ಸಂಡೇ ಅಲ್ವಾ, ಅಮ್ಮ ಇದ್ದಾರೆ, ಬಡ್ಸ್ಕೊಡುವಂತಹ ಕೆಲಸ ಎಲ್ಲ ಅಮ್ಮ ಮಾಡ್ತಾರೆ. ಮಕ್ಕಳೆಲ್ಲ ಮನೇಲಿದ್ದಾರೆ, ಕೌಶಿ ಇದ್ದಾಳೆ. ಸೊ ಹಾಗಾಗಿ ಎಲ್ಲರನ್ನು ಕೂಡ ಅಮ್ಮ ನೋಡ್ಕೋತಾರೆ. ನಾವಿಬ್ರು ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಓಕೆ, ಇವಾಗ ಅಲ್ಲಿ ಹೋಗಿ ಬಂದು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡೋಣ, ಅಲ್ಲಿ ಸಾಧ್ಯ ಆದ್ರೆ ವಿಡಿಯೋ ಮಾಡ್ತೀನಿ. ಹಾಗೆ ಯಾರ ಮನೆ ಒಕ್ಲಿಗೆ ಹೋಗ್ತಾ ಇರುವಂತದ್ದು ಇವತ್ತು ನಾವು ಅಂತ ಅನ್ನೋದನ್ನ ನಾನು ಹೇಳ್ತೀನಿ ನಿಮ್ಗೆ ಯಾರ್ದಂತ ಅಂದ್ಬಿಟ್ಟು.
ಫಸ್ಟ್ ಟೈಮ್ ನಾನು ಸಾರಿ ಉಟ್ಕೊಂಡು ಹೆಲ್ಮೆಟ್ ಇಟ್ಕೊಂಡು ಬೈಕಲ್ಲಿ ಹೋಗುದು. ಲೈಫಲ್ಲೇ ಫಸ್ಟ್ ಟೈಮ್ ಇದು ಹೆಲ್ಮೆಟ್ ಇಟ್ಕೊಂಡು ಬೈಕಲ್ಲಿ ಹೋಗುವಂಥದ್ದು. ಯಾವಾಗಲೂ ಕಾರಲ್ಲಿ ಹೋಗ್ತೀವಲ್ವಾ, ಇವತ್ತು ಕಾರಲ್ಲಿ ಹೋಗಲ್ಲ ಅವ್ರ ಮನೆ ಹತ್ರಕ್ಕೆ. ಸೊ ಹಾಗಾಗಿ ಬೈಕಲ್ಲಿ ಹೋಗ್ತಾ ಇದ್ದೀವಿ ಇಬ್ರು ಕೂಡ. ಬೈಕ್
ಆಮೇಲೆನಾ? ಹ್ಞೂ ಹ್ಞೂ ಇಂಚದಲ್ಲೇ ಮನೆ ತನಕ ಗಾಡಿ ಹೋಗಲ್ಲ, ಸ್ವಲ್ಪ ಈ ಕಡೆ ನಿಲ್ಸಿದ್ದೀವಿ ಬೈಕ್ನ. ಹಾಗೆ ಎಲ್ಲಿ ತನಕ ಹೋಗಲ್ಲ, ಗದ್ದೆ ಎಲ್ಲ ಇದೆ, ಆ ಗದ್ದೆನ ದಾಟಿ ಹಾಗೆ ಮುಂದಕ್ಕೆ ಹೋಗಬೇಕು. ತೋರಿಸ್ತೀನಿ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ವಾ, ಅದೇ ಮನೆ.
ಅರ್ಬಿ ಅಂತ ಹೆಸರಂತೆ ಇಲ್ಲಿಗೆ. ತುಂಬ ಚೆನ್ನಾಗಿದೆ ಮಾತ್ರ ಪ್ಲೇಸ್ ಆಯಿತಾ. ಸುತ್ತಮುತ್ತ ಗದ್ದೆ, ಬ್ಯೂಟಿಫುಲ್ ಆಗಿದೆ ಮಾತ್ರ ಪ್ಲೇಸ್ ಇಲ್ಲಿ. ಚೆನ್ನಾಗಿದೆ ಗದ್ದೆ, ಚೆನ್ನಾಗಿದೆ ಆ ಕಡೆ ಈ ಕಡೆ ಎಲ್ಲ.
ಇನ್ನು ಇವತ್ತು ನಾವು ಎಲ್ಲಿಗೆ ಬಂದಿರೋದು, ಯಾರ ಗೃಹ ಪ್ರವೇಶ ಅಂತ ಹೇಳಿದ್ರೆ, ನಮ್ಮನೆ ಕಟ್ಟುವಂತ ಟೈಮ್ನಲ್ಲಿ ಹದಿನೈದು ವರ್ಷ ಆಯ್ತು ನಾವು ಮನೆ ಕಟ್ಟಿ. ಆ ಟೈಮ್ನಲ್ಲಿ ನಮ್ಮನೆಗೆ ಒಬ್ರು ಕೆಲ್ಸಕ್ಕೆ ಬರ್ತಾ ಇದ್ರು, ಅಂದ್ರೆ ಕಲ್ಲು ಕಟ್ಟುವಂತಹ ಕೆಲಸಕ್ಕೆ ಬರ್ತಾ ಇದ್ರು. ಅವರ ಮನೆ ಗೃಹ ಪ್ರವೇಶ ಅಂದ್ರೆ ನಮ್ಗೆ ಅವ್ರದ್ದು ನೆನಪೇ ಇಲ್ಲ, ಹದಿನೈದು ವರ್ಷ ಆಯ್ತಲ್ವಾ. ನಮ್ ನಾವಂದ್ರೆ ಮರ್ತೋಗಿರ್ತೀವಿ, ತುಂಬಾ ಜನ ಕೆಲ್ಸದವ್ರು ಬರ್ತಾರೆ, ಪಾಪ ಅವರು ಮರಿಲೇ ಇಲ್ಲ. ಅವರು ನಮ್ಮನ್ನ ಅಷ್ಟೊಂದು ಚೆನ್ನಾಗಿ ನೆನಪಲ್ಲಿ ಇಟ್ಕೊಂಡು ತುಂಬಾ ದಿನದಿಂದ ಪೇಟೆನಲ್ಲಿ ನನ್ನ ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡಿ ಫೋನ್ ನಂಬರ್ ಸಿಗದೆ ನಂತರ ನನ್ನ ಭಾವ ಅವರಿಗೆ ಫೋನ್ ನಂಬರ್ ಕೊಟ್ಟು ಅವರು ಕರ್ದಿದ್ರು. ಸೊ ಹಾಗಾಗಿ ಬಂದಿದ್ವಿ. ಒಂದು ಪ್ರೀತಿ ಅಂತ ಹೇಳಿದ್ರೆ ಹಾಗೆ ಅಲ್ವಾ ಮನುಷ್ಯನಿಗೆ. ನೋಡಿ, ಕೆಲವೊಂದ್ಸಲ ಒಬ್ಬೊಬ್ರು ಎಷ್ಟೊಂದು ಮನ್ಸಲ್ಲಿ ಆ ಅಂದ್ರೆ ಇರ್ತಾರೆ ಅಂತ ಹೇಳಿದ್ರೆ, ನೆನಪಲ್ಲಿ ಇರ್ತಾರೆ ಅಂತ ಹೇಳಿದ್ರೆ ಅದನ್ನ ಹೇಳೋದಿಕ್ಕೆ ಅಸಾಧ್ಯ. ಹದಿನೈದು ವರ್ಷದ ಹಿಂದೆ ನಮ್ಮನೆಗೆ ಕೆಲ್ಸಕ್ಕೆ ಬಂದು ನಮ್ಮನ್ನ ಅಷ್ಟು ಚೆನ್ನಾಗಿ ಮನ್ಸಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಖುಷಿ ಆಯ್ತು. ಸೊ ಹಾಗಾಗಿ ಇವತ್ತು ಆ ಕರ್ದಿದ್ರು ನಮ್ಮನ್ನ, ಹಾಗೆ ಮನೆಗಳಿಗೆ ಹೋಗಿ ಬಂದು ಅವ್ರನ್ನ ಮಾತಾಡ್ಸಿ ಎಲ್ಲ ಬಂದ್ವಿ. ನಮ್ಗೆ ಕೂಡ ಅಷ್ಟೇನೆ ತುಂಬಾ ಖುಷಿ ಆಯ್ತು, ಇಷ್ಟು ವರ್ಷ ಆದ್ರೂ ಮನ್ಸಲ್ಲಿ ಇಟ್ಕೊಂಡಿದಾರಲ್ವಾ, ಮರಿಲಿಲ್ಲ ಅಲ್ವಾ ಅಂತ ಅಂದ್ಬಿಟ್ಟು.
ಹಾಗೆ ಮನೆ ಒಕ್ಲೆಲ್ಲ ಮುಗಿಸಿ ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬರ್ಬೇಕಿದ್ರೆ ನಮ್ಮನೇಲಿ ಒಬ್ಳು ಇದ್ದಾಳಲ್ವಾ, ಅವಳಿಗೆ ಏನಾದ್ರೂ ತರ್ಬೇಕು, ತರ್ಲಿಲ್ಲ ಅಂತ ಹೇಳಿದ್ರೆ ಅಂಗಳದಲ್ಲೇ ಶುರು ಮಾಡ್ಕೋತಾಳೆ ಅವಳು. ಸೊ ಹಾಗಾಗಿ ಕುಲ್ಫಿ ತಂದಿದ್ವಿ. ಅವಳಿಗೆ ಕುಲ್ಫಿ ಅಂತ ಹೇಳಿದ್ರೆ ತುಂಬಾ ಇಷ್ಟ.
ಮನೆ ಹತ್ರಕ್ಕೆಲ್ಲ ಹೋಗಿ ಬಂದಾಯ್ತು. ಬರುವಾಗ ಕುಲ್ಫಿ ಆಮೇಲೆ ಸ್ವಲ್ಪ ಕೇಕ್ ಎಲ್ಲ, ಕಪ್ ಕೇಕ್ ಎಲ್ಲ ತರೋದಕ್ಕಿತ್ತು, ಅದನ್ನೆಲ್ಲ ತಗೊಂಡು ಬಂದ್ವಿ. ಹಾಗೆ ಊಟ ಎಲ್ಲ ಚೆನ್ನಾಗಿತ್ತು. ತುಂಬ ರಶ್ ಇತ್ತು ಮಾತ್ರ, ತುಂಬ ಕ್ರೌಡ್ ಇತ್ತು, ತುಂಬ ಜನ ಇದ್ದರು. ಊಟ ಎಲ್ಲ ಮುಗಿಸಿ ವಾಪಸ್ ಬಂದ್ವಿ. ಬಿಸಿಲು ಅಂದರೆ ನಡ್ಕೊಂಡು ಹೋಗ್ಬೇಕಲ್ವಾ, ಬರಬೇಕಿದ್ರೆ ಚೆನ್ನಾಗಿ ಬಿಸಿಲಿತ್ತು, <laughs> ಬಿಸಿಲು ಹೊಡಿತಾ ಇತ್ತು. ಕುಲ್ಫಿ ತರ್ಲಿಕ್ಕೆ ಹೇಳಿದ್ಲು ಇವಳು, ಇವಳು ಕುಲ್ಫಿ ತರ್ಲಿಕ್ಕೆ ಹೇಳಿದ್ಲು. ಇವ್ರು ನೋಡಿ ಕ್ಯಾಂಡಿ ತಿನ್ನೋದು. <laughs> ಅಲ್ಲಿ ಐಸ್ ಕ್ರೀಮ್ ಇತ್ತು, ಅಲ್ಲಿರುವಂಥ ಐಸ್ ಕ್ರೀಮ್ ಯಾರಿಗೆ ಸಹ ಬೇಡ, ಇಲ್ಲಿ ಬಂದು ಕ್ಯಾಂಡಿ ತಿನ್ನೋದು ತಿಂತಾ ಇದ್ದಾರೆ. ಅಲ್ಲಿ ಐಸ್ ಕ್ರೀಮ್ ಇತ್ತು, ಅಲ್ಲಿ ಐಸ್ ಕ್ರೀಮ್ ನಾನು ಕೂಡ ತಿಂದಿಲ್ಲ. ಫಂಕ್ಷನ್ಗೆ ಹೋದ್ರೆ ಹಾಗೇನೆ, ಐಸ್ ಕ್ರೀಮ್ ಇದ್ರೂ ಕೂಡ ಅಲ್ಲಿ ತಿನ್ನೋದಕ್ಕೆ ಮನಸ್ಸಿರಲ್ಲ. ಸ್ವಲ್ಪ ರಶ್ ಎಲ್ಲ ಕಡಿಮೆ ಇದ್ರೆ ತಿನ್ನುವ ಅಂತ ಅನ್ಸುತ್ತೆ, ಬಟ್ ರಶ್ ಇದ್ರೆ ಒಂದ್ಸಲ ಅಲ್ಲಿಂದ ಓಡ್ ಬರುವ ಅಂತ ಅನ್ಸುತ್ತೆ, ಅಷ್ಟು ರಶ್ ಇತ್ತು ಮಾತ್ರ.
ಹಾಗೆ ಇದು ಧರ್ಮಸ್ಥಳ ದೀಪೋತ್ಸವ ದಿನ ಮಾಡಿರುವಂತಹ ವಿಡಿಯೋ. ಒಂದಿನ ನಾವು ಕೂಡ ಫ್ರೀ ಮಾಡ್ಕೊಂಡು ಸಂಜೆ ಫ್ಯಾಮಿಲಿ ಎಲ್ಲರೂ ಹೊರಟ್ವಿ. ಅಮ್ಮ ಮತ್ತೆ ಕೌಶಿ ಬರ್ಲಿಲ್ಲ, ಕೌಶಿ ಕೌಶಿಗೆ ಬರೋದಿಕ್ ಆಗಲ್ಲ, ಅಮ್ಮನಿಗೆ ಕೂಡ ಅವಳನ್ನ ಬಿಟ್ಟು ಬರೋದಿಕ್ ಆಗಲ್ಲ ಅಲ್ವಾ. ನೆಕ್ಸ್ಟ್ ಇನ್ನೊಂದು ದಿನ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾವು ಫ್ಯಾಮಿಲಿ ನಾಲ್ಕು ಜನ ಹೊರಟ್ವಿ. ಹಾಗೆ ಈ ವರ್ಷ ಡೆಕೋರೇಷನ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ರು. ಈ ರೋಡ್ ಸೈಡ್ ಅಲ್ಲಿ ಈ ತರ ಲೈಟ್ ಎಲ್ಲ ಹಾಕ್ತಾರಲ್ವಾ, ಸ್ವಲ್ಪ ಚೇಂಜ್ ಮಾಡಿದ್ರು. ಇಲ್ಲ ಅಂತ ಹೇಳಿದ್ರೆ ಕೊಡೆ ಎಲ್ಲ ಕಲರ್ ಕಲರ್ ಕೊಡೆ ಎಲ್ಲ ಹಾಕ್ಬಿಟ್ಟು ಮಾಡ್ತಾ ಇದ್ರು. ಈ ವರ್ಷ ಈ ತರ ಮಾಡಿದ್ದಾರೆ. ಆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಲೈಟಿಂಗ್ಸ್ ಎಲ್ಲ. ಪ್ರತಿ ವರ್ಷ ಅಷ್ಟೇನೆ ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಹಾಕ್ತಾರೆ. ಹಾಗೆ ಇದು ಕೂಡ ಇಷ್ಟ ಆಯ್ತು ನನಗೆ. ದೀಪ ನೋಡಿ, ಇದು ದೀಪ ಉರ್ಸಿದ ತರನೇ ಕಾಣಿಸ್ತಾ ಇತ್ತು, ಬಟ್ ಇದು ದೀಪ ಅಲ್ಲ, ಅಂದ್ರೆ ಲೈಟಿಂಗ್ಸ್, ಇದು ಕೂಡ ಲೈಟಿಂಗ್ಸ್. ಇನ್ನ ನೈಟ್ ಬಂದ್ರೇನೆ ಚಂದ, ಅಂದ್ರೆ ಹಗಲು ಹೊತ್ತಲ್ಲಿ ಬಂದ್ರೆ ಅಷ್ಟೊಂದು ಲೈಟಿಂಗ್ಸ್ ಎಲ್ಲ ನೋಡೋದಿಕ್ಕೆ ಸಿಗಲ್ಲ ಅಲ್ವಾ. ನೈಟ್ ಬಂದ್ರೇನೆ ಈ ಲೈಟಿಂಗ್ಸ್ ಎಲ್ಲ ನೋಡೋದಿಕ್ಕೆ ಸಿಗತ್ತೆ. ಇನ್ನ ನಾವು ಇಲ್ಲಿ ಎಕ್ಸಿಬಿಷನ್ಗೆ ಬಂದಾಗ ಈ ತರ ಒಂದು ಜೋಳದ ರೊಟ್ಟಿ ಹಾಗೆ ಎಣ್ಣೆಗಾಯಿ ಪಲ್ಯ ಅಂತ ಹೇಳ್ತಾರೆ, ದಾವಣಗೆರೆ ಅವರು ಅಂತ ಕಾಣಿಸುತ್ತೆ ಮೋಸ್ಟ್ಲಿ. ಸೊ ಇದನ್ನ ಒಂದ್ಸಲ ಟೇಸ್ಟ್ ಮಾಡ್ಬಿಟ್ಟು ಹೋಗ್ತೀವಿ. ಅಂದ್ರೆ ಜೋಳದ ರೊಟ್ಟಿ ನಮ್ಗೆ ಮಾಡೋದಿಕ್ ಬರಲ್ಲ ಅಲ್ವಾ. ಚಟ್ನಿ ಪುಡಿ ಇತ್ತು, ಹೆಸರು ಕಾಳು ಪಲ್ಯ ಇತ್ತು, ಎಣ್ಣೆಗಾಯಿ ಪಲ್ಯ ಇತ್ತು, ಬದನೆಕಾಯಿ ಪಲ್ಯ ಅಂತ ಹೇಳ್ತೀವಲ್ವಾ. ಸೊ ಅದಿತ್ತು, ಟೇಸ್ಟಿ ಆಗಿತ್ತು ಅಂತಾನೆ ಹೇಳ್ಬೋದು. ಇನ್ನು ಇದೊಂದು ಅಂಗಡಿ ಹೊಸ ಹೊಸದು ಈ ವರ್ಷ, ಇಷ್ಟರ ತನಕ ಇರ್ಲಿಲ್ಲ. ಬಳೆಗಳ ಒಂದು ಅಂಗಡಿ ಇತ್ತು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುವಂತ ಕಲೆಕ್ಷನ್ ಇತ್ತು ಅಲ್ಲಿ. ನಮ್ಗೆ ನೆಕ್ಸ್ಟ್ ನಮ್ಮ ದೀಕ್ಷಿತ್ ಮದ್ವೆ ಇದೆ, ಸೊ ಆ ಟೈಮ್ಗೆ ಸ್ಯಾರಿ ಎಲ್ಲ ಪರ್ಚೇಸ್ ಆಗಿದೆ, ಅಲ್ ಅದಕ್ಕೆ ಬಳೆಗಳೆಲ್ಲ ಬೇಕಿತ್ತು. ನಾನು ಈ ವರ್ಷ ದೀಪೋತ್ಸವದಿಂದನೇ ಬಳೆಗಳನ್ನ ತಗೊಂಡೆ. ಸೊ ಚೆನ್ನಾಗಿತ್ತು ಅಲ್ಲಿ ಕಲರ್ ಎಲ್ಲ, ನನ್ಗೆ ಸ್ಯಾರಿ ಮ್ಯಾಚಿಂಗ್ ಕಲರ್ ಎಲ್ಲ ಸಿಕ್ತು. ಹಾಗೆ ಬೇರೆ ತರದ ಕೆಲವೊಂದು ಬಳೆಗಳೆಲ್ಲ ಬೇಕಿತ್ತು, ಸೊ ಎಲ್ಲವನ್ನ ಅಲ್ಲಿಂದನೇ ತಗೊಂಡ್ವಿ. ಹಾಗೆ ಇವತ್ತು ನಮ್ಮ ಕೌಶಿ, ನಮ್ಮ ಪುಟಾಣಿ, ಅಮ್ಮ ಎಲ್ಲರೂ ಕೂಡ ನಮ್ಮ ಊರಿಗೆ ಅಂದ್ರೆ ನಮ್ಮ ಅಮ್ಮನ ಮನೆಗೆ ಹೊರಡುವಂತಹ ದಿನ. ಹೊರಡ್ತಾ ಇದ್ದಾರೆ ಇಲ್ಲಿ ಎಲ್ರು ಕೂಡ.
ಹೋಗುದಾ ಇವತ್ತು?
ಹಾ, ಹೋಗುದು.
ಎಲ್ಲಿಗೆ ಹೋಗುದು?
ಗಂಡನ ಮನೆಗೆ.
ಅತ್ತಿಗೆ ಮನೆಯಿಂದ ಗಂಡನ ಮನೆಗೆ ಅಲ್ವಾ?
ಅತ್ತಿಗೆ ಮನೆಯಿಂದ ಗಂಡನ ಮನೆಗೆ.
ಎಷ್ಟು ಟೈಮ್ ಆಯಿತು ಡೆಲಿವರಿ ಆಗಿ?
ಡೆಲಿವರಿ ಆಗಿ ಒಂದೂವರೆ ತಿಂಗಳಾಯ್ತು.
ಒಂದೂವರೆ ತಿಂಗಳಾಯಿತು.
ಹ್ಮ್.
ಒಂದೂವರೆ ತಿಂಗಳ ತನಕ ಇಲ್ಲಿದ್ಲು. ಇಲ್ಲಿಗೆ ಬಂದು ಸಾಧಾರಣ ಒಂದು ಮೂರು ತಿಂಗಳ, ಮೂರು ಮೂರುವರೆ ತಿಂಗಳಾಯಿತು.
ಮೂರು ತಿಂಗಳ ತನಕ, ಮೂರುವರೆ ತಿಂಗಳಾಯ್ತು.
ಹತ್ರ ಹತ್ರ ಮೂರುವರೆ ತಿಂಗಳಾಯಿತು. ಇವತ್ತು ಹೊರಡ್ತಾ ಇದ್ದಾರೆ, ಸಂಡೇ ಇವತ್ತು.
ಮನಸ್ಸಿಲ್ಲ, ಆದ್ರೂ ಹೋಗುದು.
ಹೋಗ್ಲಿಕ್ಕೆ ಮನಸ್ಸಿಲ್ಲ, ನಮಗೆ ಕೂಡ ಮನಸ್ಸಿಲ್ಲ ಕಳಿಸ್ಲಿಕ್ಕೆ, ಏನು ಮಾಡೋದು, ಹೋಗಲೇಬೇಕು ಅಲ್ವಾ?
ಹ್ಮ್.
ನಾಮಕರಣ ಇದೆ, ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ಇವತ್ತು. ನಾಮಕರಣ ನೆಕ್ಸ್ಟ್ ಗುರುವಾರ ಇದೆ. ಸೊ ಇವತ್ತು ವಿಡಿಯೋ ಕಂಟಿನ್ಯೂ ಆಗ್ತಾ ಇದೆ. ಒಂದೂವರೆ ತಿಂಗಳ ಜರ್ನಿ ಮುಗಿಸಿ ಇವತ್ತು ನಮ್ಮ ಮನೆಯಿಂದ ಗಂಡನ ಮನೆಗೆ ಹೋಗ್ತಾ ಇದ್ದಾಳೆ. ವಿಡಿಯೋ ಸರಿಯಾಗಿ ಮಾಡೋದಕ್ಕೆ ಆಗ್ತಾ ಇರ್ಲಿಲ್ಲ. ತುಂಬಾ ವಿಡಿಯೋ ಮಾಡ್ಬೇಕು ಅಂತ ಅನ್ಕೋತಾ ಇದ್ದೆ, ಇವಳು ಇಲ್ಲಿ ಇರ್ಬೇಕಿದ್ರೆ ಮಗು ಹಾಗೆ ಇವಳು ಇಲ್ಲಿ ಇರ್ಬೇಕಿದ್ರೆ, ಆದ್ರೆ ಮಾಡೋದಕ್ಕೆ ಟೈಮೇ ಸಿಗ್ತಾ ಇರ್ಲಿಲ್ಲ. ಇವತ್ತು ಕಳ್ಸ್ಕೊಡ್ತಾ ಇದ್ದೀವಿ. ತುಂಬಾ ಬೇಜಾರಾಗ್ತಾ ಇದೆ, ಮಗು ಇದು ತುಂಬಾ ನೆನಪಾಗ್ತದೆ, ಮತ್ತೆ ಕಳ್ಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು. ಸೊ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಕಳ್ಸ್ಕೊಡ್ಲೇಬೇಕು, ಇಲ್ಲೇ ಕೂರಿಸೋದಕ್ಕಾಗಲ್ಲ ನಮ್ಗೆ. ಅವಳಿಗೆ ಕೂಡ ಅವಳ ಅವಳ ಗಂಡನ ಮನೆ ಅಂತ ಇದೆಯಲ್ವಾ.
ನಂತರ ಮಾತಾಡೋದಕ್ಕೇನೆ ಆಗಿಲ್ಲ ನನಗೆ, ತುಂಬಾನೇ ಎಮೋಷ್ನಲ್ ಆದೆ ನಾನು. ಮಗು ವಿಷಯದಲ್ಲಿ ನಾನು ಹಾಗೆ ತುಂಬ ಸೆನ್ಸಿಟಿವ್ ಈ ಮಕ್ಕಳ ವಿಷಯದಲ್ಲಿ ಅಂತ ಹೇಳ್ಬೋದು. ಅದು ಬೇರೆ ತುಂಬ ದಿನ ಆಯ್ತಲ್ವಾ, ಲಾಸ್ಟ್ ಅಕ್ಟೋಬರ್ ಒಂಬತ್ತು ತಾರೀಕಿಗೆ ಅವಳಿಗೆ ಡೆಲಿವರಿ ಆದ್ದು. ಇವತ್ತು ಇಪ್ಪತ್ತ್ಮೂರು ಇಪ್ಪತ್ತ್ಮೂರನೇ ತಾರೀಕು, ಸೊ ನವೆಂಬರ್ ಇಪ್ಪತ್ತ್ಮೂರು ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ. ಒಂದು ಫೋರ್ಟಿ ಫೈವ್ ಡೇಸ್ ನಮ್ಮನೆಯಲ್ಲೇ ಇದ್ಲಲ್ವಾ, ನಮ್ಮನೆಯಲ್ಲೇ ಬಾಣಂತನೆಲ್ಲ ಮುಗಿಸಿದ್ಲು. ಆ ಮಗು ಜೊತೆಗೆ ಅಟ್ಯಾಚ್ಮೆಂಟ್ ತುಂಬಾನೇ ಜಾಸ್ತಿ ಆಗಿರುತ್ತೆ ನನಗೂ ಕೂಡ. ಸೊ ನಾನೇ ಎತ್ಕೊಂಡು ಜಾಸ್ತಿ ಅಂದ್ರೆ ಎತ್ಕೊಂಡಿರ್ತೀವಿ, ಆಟಾಡಿಸ್ತೀವಿ, ಈ ಥರ ಎಲ್ಲ ಇರತ್ತಲ್ವಾ. ಅಟ್ಯಾಚ್ಮೆಂಟ್ ಅನ್ನೋದು ಆಟೋಮೆಟಿಕ್ ಆಗಿ ಬಿಲ್ಡ್ ಆಗಿ ಆಗತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಇವತ್ತು ಕಳಿಸ್ಕೊಡ್ಬೇಕು ಅಂತ ಅಂದಾಗ ಮಾತ್ರ ತುಂಬಾ ಅಂದ್ರೆ ತುಂಬಾ ಬೇಜಾರಾಯ್ತು. ಈ ಹೆಣ್ಮಕ್ಳು ಬಾಣಂತನ ಮುಗಿಸಿ ಗಂಡನ ಮನೆಗೆ ಹೋದಾಗ ಅಮ್ಮಂದಿರಿಗೆ ಯಾವ ತರ ಫೀಲ್ ಆಗುತ್ತೆ ನೋಡಿ, ಅದೇ ತರ ಫೀಲ್ ಆಯ್ತು ನನ್ಗೂನು. ಮಗಳನ್ನ ಕಲ್ಸಿ ಕೊಡ್ತಾ ಇದ್ದೀನೇನೋ ಅಂತ ಅನ್ನಿಸ್ತಾ ಇತ್ತು. ಸೊ ತುಂಬಾ ಇಮೋಷನಲ್ ಆದೆ. ಎಷ್ಟು ನಾನಂದ್ರೆ ಕಂಟ್ರೋಲ್ ಮಾಡ್ತಾ ಇದ್ದೆ, ಬೇಡ ಅಳೋದ್ ಬೇಡ. ಅವಳು ಕೂಡ ನನ್ನ ಹತ್ರ ಕೌಶಿ ಕೂಡ ಖಂಡಿತವಾಗ್ಲೂ ಅಳ್ತಾಳೆ. ಸೊ ಅವಳೆದುರಿಗೆ ಇನ್ನು ತೋರ್ಸ್ಕೊಳ್ಳೋದು ಬೇಡ, ಹೇಗೂ ತುಂಬಾ ಅವಳು ಕೂಡ ಬೇಜಾರಲ್ಲಿದ್ದಾಳೆ, ಇಲ್ಲಿಂದ ಹೋಗ್ಬೇಕಲ್ವಾ ಅಂತ ಅಂದ್ಬಿಟ್ಟು, ಇನ್ನೂ ಬೇಜಾರ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನೇ ಸ್ಟ್ರಾಂಗ್ ಆಗಿದ್ದೆ. ಬಟ್ ನನ್ನ ಕೈಲಿ ಕಂಟ್ರೋಲ್ ಆಗ್ತಾ ಇರ್ಲಿಲ್ಲ. ಹಾಗೆ ಒಂಬತ್ತುವರೆಗೆ ಮನೆ ಬಿಟ್ಟಿದ್ವಿ, ಹನ್ನೊಂದುವರೆ ಹೊತ್ತಿಗೆ ನಾವು ಅಮ್ಮನ ಮನೆಗೆ ರೀಚ್ ಆದ್ವಿ. ಹಾಗೆ ಬಂದ ಕೂಡಲೇ ನಾನಿಲ್ಲಿ ಮಗುವಿನ ಬಟ್ಟೆಗಳನ್ನ ಜೋಡಿಸ್ತಾ ಇದ್ದೀನಿ. ಆ ಹೊಸ ಒಂದು ವಾರ್ಡ್ರೋಬ್ ನಾನು ಮಾಡೋದಕ್ಕೆ ಹೇಳಿದೆ ನನ್ನ ತಮ್ಮನ ಹತ್ರ. ಲಾಸ್ಟ್ ಟೈಮ್ ಬಂದಿದ್ದಲ್ವಾ ಡೆಲಿವರಿ ಟೈಮ್ನಲ್ಲಿ, ಆ ಟೈಮ್ನಲ್ಲಿ ಮಾಡಿಸಿ ಇಟ್ಬಿಡು, ಅದ್ರಲ್ಲೆಲ್ಲವನ್ನ ಜೋಡಿಸೋದಕ್ಕೆ ಆಗತ್ತೆ ಅಂತ ಅಂದ್ಬಿಟ್ಟು ಮಗುಗೆ ಅಂತ ಅಂದ್ಬಿಟ್ಟು ಒಂದು ಸಪ್ರೇಟ್ ಆಗಿ ವಾರ್ಡ್ರೋಬ್ ಮಾಡ್ಕೊಂಡು ತಂದಿಟ್ಬಿಟ್ಟಿದ್ದ. ಸೊ ಅದ್ರಲ್ಲೆಲ್ಲವನ್ನ ಜೋಡಿಸ್ತಾ ಇದ್ದೀನಿ.
ಒಂದು ಎರಡು ತಿಂಗಳಾಯ್ತಲ್ವಾ, ಅಮ್ಮ ಕೂಡ ಇಲ್ಲಿ ಇರಲಿಲ್ಲ ಈ ಮನೆಯಲ್ಲಿ. ಕಂಪ್ಲೀಟಾಗಿ ಡಸ್ಟ್ ತುಂಬಿಕೊಂಡಿದೆ ಬೆಡ್ರೂಮ್. ಇದು ನಮ್ಮ ಕೌಶಿ ಬೆಡ್ರೂಮು. ನೀಟಾಗಿ ಡಸ್ಟ್ ತುಂಬಿಕೊಂಡಿದೆ, ಕ್ಲೀನ್ ಕೂಡ ಮಾಡಿಸಿರ್ಲಿಲ್ಲ ನಾವು. ಸೊ ಹಾಗಾಗಿ ಎಲ್ಲ ನೀಟಾಗಿ ಡೀಪ್ ಕ್ಲೀನ್ ಮಾಡಿಸಿ ಮಾಡಿಬಿಟ್ಟು ಆಮೇಲೆ ಹೊರಡೋಣ ಅಂತ ಮಾಡ್ತಾಯಿದ್ದೀವಿ.
ಹಾಗೆ ನಾನು ಮತ್ತೆ ಆದ್ವಿ ಸೇರ್ಬಿಟ್ಟು ಒಂದೆರಡು ರೂಮ್ನ ಡೀಪ್ ಕ್ಲೀನ್ ಮಾಡ್ಬಿಟ್ಟು ಹಾಗೆ ಹೊರಟ್ವಿ, ಲೇಟ್ ಆಯ್ತು ಅಂತ ಅಂದ್ಬಿಟ್ಟು. ಇವತ್ತು ವಿಡಿಯೋ ಮಾಡೋಲೇ ಅಲ್ಲ ನಾನು, ಮನಸ್ಸಿಗೆ ಬೇಜಾರಾಗ್ತಾ ಇತ್ತು, ಇವ್ರನ್ನ ಕಳ್ಸ್ಕೊಡ್ಬೇಕಲ್ವಾ, ಮಗುನ ಬಿಟ್ಟು ಬರ್ ಬರ್ಬೇಕಲ್ವಾ ಅಂತ ಅಂದ್ಬಿಟ್ಟು. ಆದ್ರೆ ವಿಡಿಯೋ ಮಾಡದೇ ಇದ್ರೆ ತಪ್ಪಾಗತ್ತೆ. ಅಂದ್ರೆ ನನ್ನ ಲೈಫಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ನಿಮ್ ಜೊತೆ ನಾನು ಶೇರ್ ಮಾಡ್ತಾ ಇರ್ತೀನಿ. ಕೌಶಿ ಪ್ರೆಗ್ನೆಂಟ್ ಆಗಿ ಮನೆಗೆ ಬಂದ ನಂತರ ಅಂತೂ ನಾನು ಪ್ರತಿಯೊಂದು ವಿಷಯನೂ ಕೂಡ ಶೇರ್ ಮಾಡ್ತಾ ಇದ್ದೆ. ಡೆಲಿವರಿ ಲಾಗ್ ಕೂಡ ಹಾಕಿದ್ದೆ ಅಲ್ವಾ, ಹಾಗಿರ್ಬೇಕಿದ್ರೆ ನಾನು ಕಳ್ಸ್ಕೊಡುವಂತಹ ವಿಡಿಯೋ ಮಾಡಿಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗತ್ತೆ, ನಿಮ್ಗೆ ಕೂಡ ಏನು ಅರ್ಥ ಆಗಲ್ಲ ಅಂತ ಅಂದ್ಬಿಟ್ಟು ಮಾಡಿರುವಂತದ್ದು. ಇನ್ನು ನಿಮ್ಮಲ್ಲಂತೂ ತುಂಬಾ ಕ್ವಶನ್ಸ್ ಇದೆ, ಒಂದು ಹತ್ತರಿಂದ ಇಪ್ಪತ್ತು ಕ್ವಶನ್ಸ್ ನನಗೆ ಬಂದಿದೆ, ಇದು ಯಾಕೆ ಕೌಶಿ ನಿಮ್ಮನೆಯಲ್ಲಿ ಬಾಣಂತ ಮಾಡಿಸಿದ್ದು ಅನ್ನೋದನ್ನ. ಕ ಎಲ್ಲಾರ ಪ್ರಶ್ನೆಗೂ ನಾನು ಖಂಡಿತವಾಗ್ಲೂ ಉತ್ತರ ಕೊಡ್ತೀನಿ. ಇನ್ನೂ ಸ್ವಲ್ಪ ಫ್ರೀ ಇರ್ತೀನಲ್ವಾ, ಆ ಟೈಮ್ನಲ್ಲಿ ನಾನು ವಿಡಿಯೋ ಮಾಡಿಬಿಟ್ಟು ಎಲ್ಲವನ್ನ ತಿಳಿಸ್ತೀನಿ, ನಿಮ್ಮೆಲ್ಲ ಡೌಟ್ ಕ್ಲಿಯರ್ ಮಾಡ್ತೀನಿ. ಹಾಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Take care, bye.